ಇಲ್ಲಿವರೆಗೂ ನೀವು ಎಷ್ಟೋ ರೆಮಿಡಿಗಳನ್ನು ನೋಡಿದ್ದೀರಿ, ಅದನ್ನು ಟ್ರೈ ಕೂಡ ಮಾಡಿದ್ದೀರಿ. ಆದರೆ ಇದು ಹೊಸದಾಗಿರೋ ಅಂಥದ್ದು, ತುಂಬ ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಒಂದು ಹೋಮ್ remedy ಅಂತಲೇ ಹೇಳ್ಬೋದು. ನಿಮ್ಮ ಕೂದಲನ್ನು ದಟ್ಟವಾಗಿ ಉದ್ದವಾಗಿ ಬೆಳೆಯುವಂತೆ ಮಾಡಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ನೀವು ಹಚ್ಚೋದಕ್ಕಿಂತ ಮೊದಲು ನಿಮ್ಮ ಕೂದಲಿನ ಅಳತೆಯನ್ನು ತಗೊಳ್ಳಿ, ಆನಂತರ ಹಚ್ಚಿ ನಿಮ್ಮ ಕೂದಲು ಇಂಚು ಇಂಚಾಗಿ ಬೆಳಿಲಿಕ್ಕೆ ಶುರುವಾಗತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ನಿಮ್ಮ ಕೂದಲು ಉದುರತ್ತೆ ಅನ್ನುವಂಥ ಭಯವನ್ನೇ ನೀವು ಬಿಡಬೇಕು. ಯಾಕಂದರೆ ಇದು ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಉದುರೋದು ಕಡಿಮೆ ಆಗಿ ಗ್ರೋತ್ ಅನ್ನುವಂಥದ್ದು ತುಂಬ ಇಂಪ್ರೂವ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಈ ಒಂದು ಮ್ಯಾಜಿಕ್ ರೆಮಿಡಿಯನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಮೆಂತ್ಯ ಕಾಳು. ಹೌದು ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ಈ ಒಂದು ಕಾಳು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂದರೆ ತಪ್ಪಾಗಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಮೆಂತ್ಯ ಕಾಳನ್ನು ನಾವು ನಮ್ಮ ತಲೆಗೆ ಹಚ್ಚುತ್ತಾ ಬರೋದ್ರಿಂದ ಕೂದಲಿನ ಬೆಳವಣಿಗೆ ಬೇಡ ಅಂದರೂ ಸಹ ದುಪ್ಪಟ್ಟು ವೇಗವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಉದ್ರೋದು ಕಡಿಮೆ ಆಗುತ್ತೆ, ಹೊಟ್ಟು ಕಡಿಮೆ ಆಗುತ್ತೆ, ಡ್ಯಾಮೇಜ್ ಕಡಿಮೆ ಆಗ್ತಾ ಹೋಗುತ್ತೆ. ಸ್ಕ್ಯಾಲ್ಫಲ್ಲಿ ಏನಾದರೂ ಇಚ್ಚಿಂಗ್ ಆಗ್ತಾಯಿದೆ, ಕಿರಿಕಿರಿ ಆಗ್ತಾಯಿದೆ, ಇನ್ಫೆಕ್ಷನ್ ಆಗ್ತಾಯಿದೆ ಅಂದರೆ ಅದು ದೂರ ಆಗಿ ನಮ್ಮ ಸ್ಕ್ಯಾಲ್ಫನ್ನು ಕ್ಲೀನಾಗಿ ಕ್ಲಿಯರಾಗಿ ಇಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ಈ ಒಂದು ಮೆಂತ್ಯ ಕಾಳಿನಲ್ಲಿ ತುಂಬ ಹೆಚ್ಚಿನ ಅಂಶವಾಗಿ ವಿಟಮಿನ್ ಇ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ನಿಕೋಟಿನಿಕ್ ಆ್ಯಸಿಡ್ ಇರುತ್ತೆ. ಇದು ನಮ್ಮ ಕೂದಲನ್ನು ಸದೃಢ ಮಾಡುತ್ತೆ, ದಟ್ಟ ಮಾಡುತ್ತೆ, ದಪ್ಪವಾಗಿ ಕಪ್ಪಾಗಿ ಬೆಳೆಯುವಂತೆ ಮಾಡುತ್ತೆ. ನೋಡಿ, ನಾನಿಲ್ಲಿ ತೊಗೊಂಡಿರುವಂಥ ಮೆಂತ್ಯ ಕಾಳಲ್ಲಿ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಒಂದು ಗ್ಲಾಸ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಗ್ಲಾಸ್ ಜಾರನ್ನು ಯಾಕೆ ತೊಗೊಳ್ತಾ ಇದ್ದೀನಿ ಅಂದರೆ ಇದನ್ನು ನಾವಿಲ್ಲಿ ನೆನೆಸಿಟ್ಕೊಳ್ಬೇಕಾಗತ್ತೆ. ಹತ್ತತ್ರ ನಾವು ಒಂದು ಎರಡರಿಂದ ಮೂರು ದಿನನಾದರೂ ನೆನೆಸಿಟ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಜೆಲ್ ರೀತಿ ನಮಗೆ ಈ ಒಂದು ನೀರೇನಿರುತ್ತೆ ಅದು ಜೆಲ್ ರೀತಿ ಆಗುತ್ತೆ. ಅದು ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾನು ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಈ ಒಂದು ಜಾರ್ಗೆ ಹಾಕ್ಕೊಂಡು ಕಂಪ್ಲೀಟಾಗಿ ಫುಲ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು ಎತ್ತಿಡ್ತಾ ಇದ್ದೀನಿ. ಈ ರೀತಿ ಈ ಒಂದು ಮೆಂತ್ಯಕಾಳಿನ ಜೆಲ್ ಏನಿರುತ್ತೆ ತುಂಬ ಒಂದು ಹೆಚ್ಚಿನ ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ. ಇದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮೊದಲು ಒಂದು ದಿನ ನೆಂದಿರತ್ತಲ್ಲ, ಅಂಥ ಸಮಯದಲ್ಲಿ ನೀವು ಇದನ್ನು ಓಪನ್ ಮಾಡಿಬಿಟ್ಟು ಕೈಯಿಂದ ಅಥವಾ ಯಾವುದಾದ್ರು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಇದನ್ನು ಮೆತ್ತಗೆ ಮಾಡಬೇಕು, ಹಿಚಕ್ತಾ ಹೋಗಬೇಕು, ಅಂದರೆ ಕಿವುಚ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಆ ಒಂದು ಜೆಲ್ಲಿನ ಅಂಶ ಬಿಟ್ಕೊಳ್ತಾ ಹೋಗುತ್ತೆ. ಈ ರೀತಿ ಮೊದಲ ಒಂದು ದಿನ ನೆಂದಾಗ ನೀವು ಈ ರೀತಿ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಡೇವರೆಗೂ ನೀವು ಹಾಗೆ ಇಡಬೇಕು. ಅಂದರೆ ನೀವು ಎರಡು ಅಥವಾ ಮೂರು ದಿನ ಇಟ್ಕೊಳ್ಬೋದು. ನಾನಿಲ್ಲಿ ಎರಡು ದಿನ ಇಟ್ಬಿಟ್ಟು ತೆಗ್ದಿದ್ದೀನಿ, ಹಾಗಾಗಿ ಸ್ವಲ್ಪ ಇದು ಅಷ್ಟು ಜೆಲ್ ರೀತಿ ಆಗಿಲ್ಲ. ನೀವು ಮೂರು ದಿನ ಇಟ್ಕೊಳ್ಳಿ, ಕಂಪ್ಲೀಟಾಗಿ ಗಟ್ಟಿಯಾಗಿರುವಂಥ ಒಂದು ಜೆಲ್ ರೀತಿ ಇದು ರೆಡಿಯಾಗುತ್ತೆ. ಈ ರೀತಿ ಆಗಿರುವಂಥದ್ದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ನಾವು ಫ್ಲಾಕ್ಸೀಡ್ ಎಲ್ಲ ಮಾಡಿದಾಗ ಒಂದು ಜೆಲ್ ರೀತಿ ಸಿಗುತ್ತಲ್ಲ, ಅದೇ ರೀತಿಯಾಗಿ ಈ ಒಂದು ಮೆಂತ್ಯ ಕಾಳಿನ ಜೆಲ್ ಕೂಡ ರೆಡಿ ಆಗುತ್ತೆ. ಇದಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ನಾವು ಮೆಂತ್ಯಕಾಳನ್ನು ನೆನೆಸಿಟ್ಟಾಗ ಅದರ ನೀರು ಯೆಲ್ಲೋ ಕಲರ್ ಆಗಿರುತ್ತೆ, ಈ ರೀತಿ ಜೆಲ್ ಆಗೋದಿಲ್ಲ. ಆದರೆ ಒಂದು ದಿನ ನೆಂದ ಮೇಲೆ ಇದನ್ನು ಚೆನ್ನಾಗಿ ಹಿಚಕಿದಾಗ ಈ ರೀತಿ ಜೆಲ್ ರೀತಿ ಆಗುತ್ತೆ. ಇದನ್ನು ನಾವು ನಮ್ಮ ಕೂದಲಿಗೆ ಹಚ್ಚುತ್ತಾ ಬರುವುದರಿಂದ ಕೂದಲಿನ ಬೆಳವಣಿಗೆ ತುಂಬ ಫಾಸ್ಟಾಗಿ ಆಗುತ್ತೆ. ಸ್ಕ್ಯಾಲ್ಫಲ್ಲಿ ಇರುವಂಥ ಇನ್ಫೆಕ್ಷನ್ ದೂರ ಆಗುತ್ತೆ. ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಒಳ್ಳೆಯ ಆಹಾರವಾಗಿ ಇದು ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ ಅಂತಲೇ ಹೇಳ್ಬೋದು. ಅಂತಂದರೆ ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ಇದು ತುಂಬ ಒಂದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಒಂದು ಜೆಲ್ ರೀತಿಯಾಗಿ ಆಗಿದೆ ಅಂಥೇಳಿ. ಇದನ್ನು ಹಚ್ಚೋದ್ರಿಂದ ತುಂಬ ಒಂದು ಒಳ್ಳೆಯ ಪೋಷಕಾಂಶಗಳು ನಮ್ಮ ಒಂದು ಕೂದಲಿಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಉದ್ದವಾಗಿ ದಟ್ಟವಾಗಿ ಬೆಳೀತಾ ಹೋಗುತ್ತೆ, ಡ್ಯಾಮೇಜ್ ಕಡಿಮೆ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗೋದ್ರಿಂದ ಕೂದಲು ಬುಡದಿಂದಲೇ ಗಟ್ಟಿಯಾಗಿ ಉದ್ದವಾಗಿ ಕಪ್ಪಾಗಿ ದಟ್ಟವಾಗಿ ಬೆಳೀತಾ ಹೋಗುತ್ತೆ. ಹೊಟ್ಟಿದ್ರೆ ಹೊಟ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಯಾರಿಗೆ ಬೊಕ್ಕ ತಲೆ ಆಗ್ತಾ ಇರತ್ತೆ, ತಲೆಯ ಮುಂಭಾಗ ಆಗಿರ್ಬೋದು, ನೆತ್ತಿಯ ಮೇಲೆ ಆಗಿರ್ಬೋದು, ತುಂಬ ಕೂದಲು ಉದುರಿ ಅಲ್ಲಿ ಬೋಳ ಬೋಳ ಆಗಿರುತ್ತೆ, ಅಲ್ಲೂ ಕೂಡ ಕೂದಲಿನ ಬೆಳವಣಿಗೆ ಆಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ಈ ರೀತಿ ಮಾಡಿಟ್ಕೊಂಡಿರುವಂಥ ಜೆಲ್ ಏನಿದೆ ಇದರಲ್ಲಿ ನಾನು ವಿಟಮಿನ್ ಇ ಕ್ಯಾಪ್ಸುಲನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ನಮ್ಮ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬ ಪವರ್ಫುಲ್ಲಾಗಿ ಹೆಲ್ಪ್ ಮಾಡುತ್ತೆ. ಖಂಡಿತ ಇದನ್ನು ಕೂಡ ಬಳಸ್ತಾ ಬನ್ನಿ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ, ಕೊಬ್ಬರಿ ಎಣ್ಣೆ ಹಾಕೊಳ್ಳೋದ್ರಿಂದ ಒಂದೊಳ್ಳೆ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ, ಡ್ಯಾಮೇಜನ್ನು ತಡೆಗಟ್ಟುತ್ತೆ, ಕೂದಲು ಬುಡದಿಂದಲೇ ಗಟ್ಟಿಯಾಗಲಿಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ ಅಂಥೇಳಿ. ವಿಟಮಿನ್ ಇ oil ಮತ್ತು ಕೊಬ್ಬರಿ ಎಣ್ಣೆ ಹಾಕಾದ್ಮೇಲೆ ನೋಡಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೂಪರಾಗಿ ವರ್ಕ್ ಆಗುತ್ತೆ ಈ ಒಂದು remedy ನ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಈ ಒಂದು ಮಿಶ್ರಣ ಏನಿರುತ್ತೆ ಯಾವುದೇ ಒಂದು ಔಷಧಿಗೂ ಕಡಿಮೆ ಇಲ್ಲ. ನಾವು ಹೊರಗಡೆಯಿಂದ ಏ ಯಾವುದ್ಯಾವುದೋ remedy ಗಳನ್ನು ಅಂದರೆ ಆಯಿಲ್ಗಳಾಗಿರ್ಬೋದು, ಸಿರಮ್ಗಳಾಗಿರ್ಬೋದು, ಅಥವಾ ಮತ್ತೇನೋ ತಂದು ಹಚ್ತೀವಿ, ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡಲ್ಲ. ಇದಂತೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ಶಾಗಿ ಗಿಡದಲ್ಲಿ ಇರುವಂಥ ಜೆಲ್ ಸಿಗತ್ತೆ ಅಂದರೆ ಖಂಡಿತ ಬಳಸ್ಕೊಳ್ಬೋದು, ಅಥವಾ ಈ ರೀತಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಇದೆ ಅಂದರೆ ಅದನ್ನಾದರೂ ನೀವು ಹಾಕ್ಕೊಳ್ಬೋದು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಅಲೋವೆರಾ ಕೂಡ ಹಾಕಿರೋದ್ರಿಂದ ಯಾವುದೇ ಒಂದು ಕೂದಲು ರಫ್ ಆಗಿದೆ, ಒರಟಾಗಿದೆ, ಡಲ್ ಆಗಿದೆ, ಮಧ್ಯದಲ್ಲಿ ಕಟ್ಟಾಗ್ತಾ ಇದೆ, ಸೀಳು ಕೂದಲಾಗ್ತಾ ಇದೆ, ಈ ರೀತಿ ಸಮಸ್ಯೆಗಳು ಕೂಡ ದೂರಾಗಿ ಕೂದಲು ಒಳ್ಳೆ ಹೊಳಪನ್ನು ಪಡೆಯುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಇನ್ನು ಕೂದಲನ್ನು ಮುಟ್ಟಿದ್ರೆ ರೇಷ್ಮೆ ಎಳೆ ರೀತಿ ಅನಿಸುತ್ತೆ. ಯಾವ ಯಾವುದೇ ಒಂದು ಕಂಡೀಷ್ನರ್ನ ಬಳಸದೇನೆ ನಮ್ಮ ಕೂದಲು ಅಷ್ಟು ಸಾಫ್ಟ್ ಆಗುತ್ತೆ, ಶೈನಿ ಆಗುತ್ತೆ, ಜೊತೆಗೆ ಸಿಲ್ಕಿ ಆಗುತ್ತೆ, ರೇಷ್ಮೆ ಎಳೆ ರೀತಿ ಆಗುತ್ತೆ. ಖಂಡಿತವಾಗ್ಲೂ ಇದನ್ನು ನೀವು ಮಾಡಿ ನೋಡಿದಾಗಲೇ ಇದರ ವ್ಯತ್ಯಾಸ ನಿಮಗೆ ತಿಳಿಯೋದು. ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಿರೋಂಥ ಮಿಶ್ರಣವನ್ನು ನಾನಿಲ್ಲಿ ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ಕೊಳ್ತಾ ಇದ್ದೀನಿ ಗ್ಲಾಸ್ ಜಾರಲ್ಲಿ. ಇದನ್ನು ನೀವು ಒಂದು ನಾಲ್ಕೈದು ದಿನ ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ನಾವು ಪ್ರತಿದಿನ ತಲೆ ಸ್ನಾನ ಮಾಡ್ತೀವಿ ಅಂದರೆ ಇದನ್ನು ಆರಾಮಾಗಿ ಬಳಸ್ಕೊಳ್ಬೋದು ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ.
ಇನ್ನು ಇದನ್ನು ನೀವು ನಿಮ್ಮ ಕೂದಲಿನ ಬುಡಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಹಚ್ಚಿಬಿಟ್ಟು ಇದನ್ನು ನೀವು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಂಡು ಆನಂತರ ನೀಟಾಗಿ ನೀವು ಬಳಸುವಂಥ ಯಾವುದೇ ಶಾಂಪೂ ಇರುತ್ತಲ್ಲ ಅದನ್ನು ಹಾಕಿಬಿಟ್ಟು ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡ್ತಾ ಬನ್ನಿ. ವಾರದಲ್ಲಿ ಎರಡು ದಿನ ಮೂರು ಬಾರಿ ಅಥವಾ ವಾರದಲ್ಲಿ ನಾವು ನಾಲ್ಕು ಬಾರಿ ತಲೆ ಸ್ನಾನ ಮಾಡ್ತೀವಿ ಅಂದರೂ ಕೂಡ ಇದನ್ನು ನೀವು ಬಳಸ್ಕೊಳ್ಬೋದು. ಒಳ್ಳೆ ರಿಸಲ್ಟ್ ನೀಡುತ್ತೆ. ಖಂಡಿತ ಮಾಡಿ ನೋಡಿ, ನೀವೇ ಬಂದು ಕಮೆಂಟ್ ಮಾಡ್ತೀರಾ, ಹೌದು ಮೇಡಮ್ ನಾವು ಸಾಕಷ್ಟು remedy ಗಳನ್ನು ಮಾಡಿದ್ದೀವಿ, ಇಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ಯಾವುದೂ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ ಅಂತೇಳಿ ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಒಂದು ಹೋಮ್ remedy ಯಾಗಿ ಇದು ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.